ನಿನ್ನೆ ನಡೆದಂತ ದೇವನಹಳ್ಳಿ ಚಲೋ ಹೋರಾಟ ಇದೆ ಅದು ಸಂಯುಕ್ತ ಹೋರಾಟವಾಗಿ ರೈತರ ಸಂಯುಕ್ತ ಹೋರಾಟವಾಗಿ ನಡೀತಾ ಇತ್ತು ನಾನು ಕೂಡ ಅದರಲ್ಲಿ ಭಾಗವಹಿಸಿದೆ ನಿನ್ನೆ ಬಂಧನಕ್ಕೆ ಒಳಗಾಗಿದ್ದೆ ಅಲ್ಲಿ ಇವತ್ತು ನಾವು ಇಲ್ಲಿ ಅನಿವಾರ್ಯವಾಗಿ ಇಮ್ಮಿಡಿಯೇಟ್ ಆಗಿ ರಾಜ್ಯಾದ್ಯಂತ ಹೋರಾಟವನ್ನು ನಡೆಸಬೇಕಂತ ಒಂದು ಸ್ಥಿತಿಯನ್ನ ಸಿದ್ದರಾಮಯ್ಯ ಸರ್ಕಾರ ಉಂಟು ಮಾಡಿದೆ ಅನ್ನೋದನ್ನು ಹೇಳಲಿಕ್ಕೆ ನಮಗೆ ಕೂಡ ಬೇಸರ ಆಗುತ್ತೆ ಯಾಕೆ ಅಂದರೆ ನಿನ್ನೆಯಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದಂಥ ಚನ್ನರಪಟ್ಟಣ ಹೋಬಳಿಯ ರೈತರ ಹೋರಾಟ ಏನಿದೆ ಆ ಹೋರಾಟ ಶಾಂತಿಯುತವಾಗಿ ನಡೀತಾ ಇತ್ತು ಅವರು ಶಾಂತಿಯುತವಾಗಿ ನಮಗೆ ಏನ್ ಭೂಮಿಯನ್ನ ಇವತ್ತು ಸ್ವಾಧೀನ ಪಡಿಸ್ಕೊತಾ ಇದ್ರಿ ಆ ಸ್ವಾಧೀನ ಪಡಿಸ್ಕೊತಾ ಇರ್ತಕ್ಕಂಥ ಭೂಮಿಯನ್ನ ನೀವು ಬಿಟ್ಕೊಳ್ಳಿ ನಮ್ಗೆ ನಾವು ಭೂಮಿ ಕೊಡೋದಿಲ್ಲ ಅಂತಕ್ಕಂಥ ಹೋರಾಟವನ್ನ ಮಾಡ್ತಾ ಇದ್ದಂತ ರೈತರ ಮೇಲೆ ಪೊಲೀಸರು ನಡ್ಕೊಂಡಂತ ರೀತಿ ಅಂತೇಳಿ ಹೇಳಿದು ನಾವೆಲ್ಲ ಎದುರುಗಡೆ ನಿಂತಿದ್ವಿ ಏಕಾಏಕಿಯಾಗಿ ಒಂದು ರೌಡಿಯ ರೀತಿಯಲ್ಲಿ ಏನು ಪೊಲೀಸಲ್ಲಿ ಡೆಪ್ಟಿ ಕಮಿಷನರು ಡಿ ಸಿ ಪಿ ನಡ್ಕೊಂಡಿದ್ದಾನೆ ಅವನ ವರ್ತನೆಯನ್ನು ಖಂಡಿಸ್ಬೇಕಾಗುತ್ತೆ ಈ ಪೊಲೀಸ್ ನೀತಿಯನ್ನು ನಾವು ಖಂಡಿಸಬೇಕಾಗುತ್ತೆ ಸಿದ್ದರಾಮಯ್ಯನವರು ಇಂಥ ಒಂದು ರೀತಿಯನ್ನ ನೀತಿಯನ್ನು ಅನಿಸ್ತಾ ಬಂದ್ರೆ ಮುಂದೆ ನಿಮಗೂ ಕೂಡ ಇಲ್ಲಿ ಉಳಗಾಲ ಇಲ್ಲ ಅನ್ನೋದನ್ನ ರೈತರು ಎಚ್ಚರಿಕೆಯನ್ನು ನಿನ್ನೆ ಕೊಟ್ಟಿದ್ದಾರೆ ನಾನು ಏನ್ ಹೇಳಿಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಇವತ್ತು ಒಂದು ಕಡೆ ಪೊಲೀಸ್ ದೌರ್ಜನ್ಯ ಮಾಡಿ ಇದನ್ನ ದಮನ ಮಾಡಬೇಕು ಅಂತೇಳಿ ಸರ್ಕಾರ ಮನಸ್ ಮಾಡಿದ್ರೆ ಇನ್ನೊಂದು ಕಡೆ ಸಾವಿರದ ಎಂಬತ್ತು ದಿನಗಳಿಂದ ನಡೀತಾ ಇರ್ತಕ್ಕಂಥ ರೈತರ ಹೋರಾಟಕ್ಕೆ ಅಧಿಸೂಚನೆಯನ್ನು ತಂದು ಕೇವಲ ಹದಿಮೂರು ಹಳ್ಳಿಗಳಲ್ಲಿ ಮೂರು ಹಳ್ಳಿಗಳಿಗೆ ನಾವು ರಿಲೀಫ್ ಕೊಡ್ತೀವಿ ಉಳಿದವನ್ನ ನಾವು ಅಕ್ವೈರ್ ಮಾಡ್ತೀವಿ ಅಂತ ಹೇಳಿ ಆದೇಶ ಮಾಡಿ ಈ ರೀತಿಯಾಗಿ ಹಲವಾರು ಬಾರಿ ರೈತರ ಮುಖಂಡರ ಕರೆದು ಮಾತುಕತೆ ಮಾಡಿಸಿ ಈ ರೀತಿ ಹಿಂಬಾಲಿಯಿಂದ ಕಾನೂನುಗಳನ್ನು ತಂದು ಈ ಓಡಾಟವನ್ನು ಹತ್ತಿಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅನ್ನೋದು ನಾವು ನೋಡಬೇಕು ಇವತ್ತು ಭೂಮಿ ಭೂಮಿ ಅಂತಕ್ಕಂಥದ್ದು ಭೂಮಿ ಮತ್ತು ಉಳ್ಮೆ ದಾರ ಯಾರ್ಥನ ರೈತ ಅವನ ಕರಳಿನ ಸಂಬಂಧ ಈ ಭೂಮಿ ಮತ್ತು ರೈತನ ಕರಳಿನ ಸಂಬಂಧವನ್ನ ಇವತ್ತಿನ ಸರ್ಕಾರಗಳು ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಆ ಕರಳನ್ನು ಕತ್ತರಿಸಿ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಮಾರಾಟ ಮಾಡ್ತಾ ಇದ್ದೇವೆ ಕಾರ್ಪೊರೇಟ್ ಕಂಪನಿಗಳನ್ನ ಇವತ್ತು ಬೆಳೆಸಲಿಕ್ಕೆ ಇವತ್ತು ಈ ಭೂ ಸ್ವಾಧೀನ ಕಾಯ್ದೆಯನ್ನ ತಂದಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗುತ್ತೆ ನಾವು ನೋಡ್ತಾ ಇದ್ದೀವಿ ದೇವನಹಳ್ಳಿಯಲ್ಲಿ ನಾನು ಸುಮಾರು ಮೂವತ್ತು ವರ್ಷಗಳಿಂದ ಅಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಯಾಕೆಂದ್ರೆ ನಾನು ಗ್ರಾಮ ಪಂಚಾಯತಿ ನೌಕರ ಸಂಘದ ಮುಖಂಡನಾಗಿ ಎಲ್ಲ ಪಂಚಾಯಿತಿಗಳ ಹಳ್ಳಿಗಳಲ್ಲಿ ತಿರುಗಾಡಿದ್ದೀನಿ ಏನಾಗಿದೆ ಇವತ್ತು ದೇವನಹಳ್ಳಿ ದೇವನಹಳ್ಳಿಯಲ್ಲಿ ಉದ್ಯೋಗ ಕೊಡ್ತೀನಿ ಅಂತೇಳಿ ಕೈಗಾರಿಕೆಗಳಿಗೆ ಭೂಮಿ ತಗೊಂಡೆ ಅಂತೇಳಿ ಅಂತ ಅಂತೇಳಿ ಇಡೀ ದೇವನಹಳ್ಳಿ ಸುತ್ತಿ ಭೂಮಿಯನ್ನ ಏನು ಸ್ವಾಧೀನ ಮಾಡ್ತಂತ ಸರ್ಕಾರ ಅವತ್ತಿನ ಬಿಜೆಪಿ ಸರ್ಕಾರ ಇದ್ರು ಬೊಂಬಾಯಿ ಸರ್ಕಾರ ಆಗಿರ್ಬೋದು ಅಥವಾ ಅದರ ಹಿಂದಿನ ಸರ್ಕಾರ ಇರ್ಬೋದು ಇಡೀ ದೇವನಹಳ್ಳಿಯಲ್ಲಿ ಇವತ್ತು ನೀವು ನೋಡಿ ಜಾಲಿಗೆ ಒಬ್ಬರಿಗೆ ಹೋಗಿ ಜಾಲಿಗೆ ಹೋಗ್ರಿ ಬಾರಿ ಫಲವಾದಂತ ಒಂದು ಭೂಮಿ ಆ ಭೂಮಿಯಲ್ಲಿ ಇವತ್ತು ಅಲ್ಲಿ ಯಾವ ಕೈಗಾರಿಕೆನೂ ಇಲ್ಲ ಅಲ್ಲಿ ಏನಪ್ಪ ಅಂದೇ ಎಲ್ಲ ಮಲ್ಟಿ ನ್ಯಾಷನಲ್ ಕಂಪನಿಗಳು ಮತ್ತು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಇವತ್ತು ಅಲ್ಲಿ ನಾವು ಅಲ್ಲೋದ್ರೆ ಒಂದ್ ರೀತಿಯ ಸಿಂಗಾಪುರ್ ಮಾದರಿಯ ಬಿಲ್ಡಿಂಗ್ ಗಳನ್ನ ನಾವು ನೋಡ್ತೇವೆ ಇವತ್ತು ಯಾವ ಕೈಗಾರಿಕೆಯನ್ನು ನೋಡ್ಲಿಕ್ಕಾಗಲ್ಲ ಅಲ್ಲಿದ್ದಂತ ರೈತರು ಇವತ್ತು ದಿವಾಳಿ ಆಗಿದ್ದಾರೆ ಅನ್ನೋದನ್ನ ಅದರೇನು ಮರುಮಾತಿಲ್ಲ ಯಾಕಂದ್ರೆ ನಾನು ನಮ್ಗೆ ಚೆನ್ನಾಗಿ ಗೊತ್ತಿದೆ ಅಲ್ಲಿ ಅಲ್ಲಿ ಭೂಮಿ ಮಾರ್ಕೆಟ್ ಅಂತವ್ರು ಕೆಲವೇ ದಿನಗಳು ಮಾತ್ರನೇ ಆ ದುಡ್ಡನ್ನ ಇಟ್ಕೊಂಡ್ರು ಮಕ್ಕಳ ಮದುವೆ ಆಗೋ ಮತ್ತೊಂದಕ್ಕೂ ಬಳಸಿ ಆ ದುಳು ಕಳ್ಕೊಂಡು ಇವತ್ತು ಆಗ್ಲೇ ಹೇಳ್ದಂಗೆ ಇವತ್ತು ಏರ್ಪೋರ್ಟ್ ಅಲ್ಲಿ ಸ್ವೀಪರ್ ಗಳಾಗಿ ಕೆಲಸ ಮಾಡ್ತಾ ಇದ್ದೇವೆ ಅದು ನಿಜ ಅದು ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ಕೆಲಸಗಳ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ಅಂದ್ರೆ ಇವತ್ತು ಭೂಮಿ ಮಾರಾಟ ಮಾಡಿದ್ರು ಇವತ್ತು ನೆಮ್ಮದಿ ಸಹ ಇಲ್ಲ ಈ ಕಾರಣವನ್ನ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ರೈತರು ಏನಿದ್ದಾರೆ ಅವ್ರು ನಾವು ಭೂಮಿ ಮಾರಲ್ಲ ಭೂಮಿ ನಮ್ಮ ಜೀವನದ ಒಂದು ಭಾಗ ಆಗಿದೆ ಅದನ್ನ ಬಿಟ್ಕೊಳ್ಳಕ್ ಆಗಲ್ಲ ಅಂತ ಹೇಳಿ ಇವತ್ತು ಅವರು ಹೋರಾಟವನ್ನು ಮಾಡ್ತಾರೆ